ಗುರುವಿನ ಋಣ ತೀರಿಸಲು ಮತ್ತು ಗುರು ಶಿಷ್ಯರ ಸಂಬಂಧ ವೃದ್ಧಿಯಾಗಲು, ಮುಂದಿನ ಪೀಳಿಗೆಗೆ ಮಾದರಿಯಾಗಲು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಂಗಮ ಕಾರ್ಯಕ್ರಮ ಅವಿಸ್ಮರಣೀಯ. ನಿವೃತ್ತ ಶಿಕ್ಷಕ ಎಸ್ ಕೃಷ್ಣಪ್ಪ ಅಭಿಮತ. ಬಂಧುಗಳೇ, ಇಂದಿನ ಕಾಲದಲ್ಲಿ ಗುರುಕುಲ ಅನ್ನೋ ಪದ್ಧತಿ ಇತ್ತು. ಆಗ ಗುರುವೇ ನಮಃ ಅಂತಿದ್ರು. ಆದರೆ ಇಂದಿನ ಪ್ರಸ್ತುತ ಜಗತ್ತಿನಲ್ಲಿ ಗುರುವೇ ಮಹಾ ಅನ್ನುವಂಥ ಕಾಲದಲ್ಲಿಯೂ ಕೂಡ ತಮಗೆ ವಿದ್ಯೆ ಕಲಿಸಿದ ಗುರುಗಳನ್ನು ಇಪ್ಪತ್ತೈದು ವರ್ಷಗಳ ನಂತರ ಅವರಿಗೆ ಕೃತಜ್ಞತೆ ಸಲ್ಲಿಸುವ ನಿಟ್ಟಿವಾಗಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯವಾಗಿದೆ. ಗುರುವಂದನಾ ಕಾರ್ಯಕ್ರಮ, ಸ್ನೇಹ ಸಂಗಮ ಕಾರ್ಯಕ್ರಮ ರಜತ ಮಹೋತ್ಸವದ ಅಂಗವಾಗಿ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ಹಳೆಯ ವಿದ್ಯಾರ್ಥಿಗಳಾದ ಮೋಹನ್ ಬಡ್ಡೂರವರು, ಅಶೋಕ್ ರವರು ಸೇರಿದಂತೆ ಚಿಮ್ಮನಹಳ್ಳಿ ರಾಜಗೋಪಾಲ್, ಅಲ್ಸಳ್ಳಿ ಮುರಳಿ, ಹೊಸಕೋಟೆ ಪುರುಷೋತ್ತಮ್, ಸುಬ್ರಹ್ಮಣಿ, ಸಂತೋಷ್ ಕುಮಾರ್, ದಾಸರಳ್ಳಿ ಮೂರ್ತಿ, ಎಚ್ ಕೆ ಎಂ ಸೋಮಶೇಖರ್, ಸಂಪಣ್ಣ, ಇಲಿಯಾಜ್ ಪಾಷಾ, ಹುಸ್ಕೂರು ಪವನ್, ಮಂಜುನಾಥ್ ಮುದ್ದಿಗೌಡ, ಮೂರ್ತಿ ಅರಳೂರು, ಶಿವಶಂಕರಾಚಾರಿ, ಅಲ್ಸಳ್ಳಿ ಶ್ರೀನಿವಾಸ್, ಕೇಶವರಾವ್ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳ ಸಹಕಾರದಿಂದ ಇವರ ನೇತೃತ್ವದಲ್ಲಿ ಸ್ನೇಹ ಸಂಗಮ ರಜತ ಮಹೋತ್ಸವ ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದ್ದು, ಗುರುಗಳಿಗೆ ಅಭಿನಂದನೆ ಮತ್ತು ವಿದ್ಯಾರ್ಥಿಗಳಿಗೆ ನೆನಪಿನ ಪಾರಿತೋಷಕ ನೀಡುವ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಅವರ ಕುಟುಂಬ ಹಾಗೂ ಶಿಕ್ಷಣ ಕಲಿಸಿದ ಗುರುಗಳು, ಅವರ ಕುಟುಂಬದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಿದ್ದಾರೆ. ಇಂದಿದ್ದವರು ನಾಳೆ ಇಲ್ಲ, ನಾಳೆ ಇದ್ದವರು ನಾಡಿದ್ದಿಲ್ಲ. ಆ ನಿಟ್ಟಿನಲ್ಲಿ ಇಪ್ಪತ್ತೈದು ವರ್ಷಗಳ ಸುದೀರ್ಘ ಸಮಯದಲ್ಲಿ ಅಗಲಿದ ಹಲವು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕೂಡ ಇದೇ ಕಾರ್ಯಕ್ರಮದಲ್ಲಿ ಬಾಬಾ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖಾಂತರವಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೂಡ ಕೋರಲಾಗಿದೆ.
ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಇಪ್ಪತ್ತೈದು ವರ್ಷದ ನಂತರ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅವರಿಗೆ ತುಂಬ ತುಂಬ ವಂದನೆಗಳು.
ಈ ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಇಸ್ವಿವರೆಗೂ ಏನು ವಿದ್ಯಾರ್ಥಿಗಳು ಈ ಒಂದು ಸಮಾರಂಭವನ್ನು ಆ- ಆಯೋಜನೆ ಮಾಡಿದ್ದಾರೆ, ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ಸಂಘಟನೆ ಬಹಳ ಮುಖ್ಯ. ಈ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು- ಅಷ್ಟು ಈಸಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಬಹಳ ಪ್ರಭಾವ ಬೀರ್ತಾ ಇಲ್ಲ. ಸೊ ಆದ್ರೂ ಸಹ ಇಲ್ಲಿರುವಂತ ಎಲ್ಲ ವಿದ್ಯಾರ್ಥಿಗಳು ಸಹ ಏನೋ ಒಬ್ರು ಕನೆಕ್ಟ್ ಮಾಡ್ಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ಕಡೆಯಿಂದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.
ತುಂಬಾ ಖುಷಿ ಆಗ್ತಿದೆ. ಈ ಖುಷಿಯನ್ನ ಪದಗಳಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಈ ಎಲ್ಲಾ ಈ ನಮ್ಮ ಶಿಷ್ಯರಿದ್ರಲ್ಲ, ಇವತ್ತು ಅವರು ನಮ್ಮ ನಮ್ಮ ನಾವು ಅವರನ್ನ ಶಿಷ್ಯರ ತರ ನೋಡ್ತಾ ಇಲ್ಲ, ಶಿಷ್ಯ ಮಿತ್ರರು ಅಂದ್ರೆ ನಮ್ಗೆ ಸ್ನೇಹಿತರ ರೀತಿಯಲ್ಲಿ ನೋಡ್ತಾ ಇದ್ವಿ. ಖಂಡಿತ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಕ್ಕೆ ಆ ಎಲ್ರಿಗೂ ನಾವು ಕೈ ಮುಗಿದು ನಮಸ್ಕಾರವನ್ನು ಹೇಳ್ತೀನಿ, ಜೊತೆಗೆ ಕೃತಜ್ಞತೆಗಳು ಹೇಳ್ತೀನಿ. ಇಷ್ಟೊಂದು ಅಭಿಮಾನ ಇಟ್ಟು ನಮ್ಮನ್ನೆಲ್ಲ ಕರೆಸಿ ಒಂದು ಗೌರವ ಸರ್ ಸಮರ್ಪಣೆ ಮಾಡಿದ್ದಕ್ಕೆ ನಿಜವಾಗ್ಲೂ ಆ, ಭಾವ ತುಂಬಿ ಬರ್ತಾ ಇದೆ ಅಂತೇಳಿ ಹೇಳ್ತೀನಿ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಒಂದನೇ ಸಾಲಿನ ವಿದ್ಯಾರ್ಥಿಗಳಿಂದ, ಆ ವಿದ್ಯಾರ್ಥಿಗಳು ಯಾರಂದ್ರೆ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಈ ಕಾರ್ಯಕ್ರಮ ನಾವೊಂದು ಆರು ತಿಂಗಳಿಂದನೇ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಕೊಂಡು ಆರು ತಿಂಗಳಿಂದ ಸಂಘಟನೆ ಮಾಡಿಕೊಂಡು ಸುಮಾರು ಇನ್ನೂರ ಇಪ್ಪತ್ತು ಜನಕ್ಕೆ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ ಈ ದಿನ ಕಾರ್ಯಕ್ರಮ ಸೂಪರ್ ಆಗಿ ಮತ್ತೆ ಚೆನ್ನಾಗಿ ಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದವ್ರಿಗೆ ಎಲ್ಲರಿಗೂ ನಾವು ಶುಭಾಶಯ ಕೊಡ್ತೀವಿ. ಅದೇ ರೀತಿ ನಾವು ಇಪ್ಪತ್ತೊಂದು ಜನ ನಮ್ಮ ಟೀಚರ್ಸ್ ಏನಿದ್ರು ಆ ಇಪ್ಪತ್ತೊಂದು ಜನನು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವ್ರಿಗೂ ನಾವು ಈ ಕಾರ್ಯಕ್ರಮದ ಪರವರ ಪರವಾಗಿ ಅವ್ರಿಗೂ ಶುಭ ಕೋರ್ತಾ ಇದ್ದೀವಿ.
ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂದರವರೆಗೆ ಸರ್ಕಾರಿ ಬಾಲಕರ ಶಾಲೆಯ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಂಗಮ ಕಾರ್ಯಕ್ರಮ ತುಂಬ ತಾಲೂಕಿನ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಕಾರಣ ಯಾಕೆಂದರೆ ಅತಿ ಸುಮಾರು ಐನೂರಕ್ಕೂ ಹೆಚ್ಚು ಜನಸಂಖ್ಯೆಯಿಂದ ಹಾಗೂ ನಮ್ಮ ವಿದ್ಯಾರ್ಥಿಗಳು ಸುಮಾರು ಒಂದು ಮುನ್ನೂರು ಜನ ವಿದ್ಯಾರ್ಥಿಗಳ ಒಂದು ಒಕ್ಕೂಟದಿಂದ ನಡೆದಂಥ ಇದು ವಿಜೃಂಭಣೆ ಕಾರ್ಯಕ್ರಮ. ಈ ಒಂದು ಶುಭ ಸಮಾರಂಭಕ್ಕೆ ಹಳೆಯ ನಮ್ಮ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು. ತುಂಬ ವಿಜೃಂಭಣೆಯಿಂದ ಎಲ್ಲ ಒಂದು ಶಿಕ್ಷಕರಿಗೆ ಸನ್ಮಾನ ಹಾಗೂ ವಿದ್ಯಾರ್ಥಿಗಳಿಗೆ ಆ, ನೆನಪಿನ ಕಾಣಿಕೆಯನ್ನ ಕೊಡುವುದರ ಮುಖಾಂತರವಾಗಿ ಮುಕ್ತಾಯಗೊಂಡಿತು.
ಇದು ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಎಲ್ಲ ಮೂರು ಬ್ಯಾಚು ಸೇರ್ಪ್ ಮಾಡ್ಕೊಂಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ಕಷ್ಟಪಟ್ಟು ಎಲ್ಲಾ ಸ್ನೇಹಿತರು ಸೇರಿ ಒಬ್ಬೊಬ್ಬರಾಗಿ ಒಗ್ಗೂಡಿಸಿ ಎಲ್ಲ ಆರ್ಥಿಕ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿರೋದ್ರಿಂದ ಈ ಸ- ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಗುರುಗಳು ಗುರುಗಳು ಸಹಕರಿಸಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ ಈ ಸ- ಇದು ಸಹಕಾರ ಆಗಿದೆ. ಯಾವ ರೀತಿ ಸಿಕ್ಕಿದ್ರು ಅಂದ್ರೆ, ಕೆಲವರು ಲೆಕ್ಚರರ್ ಕೆಲಸ ಮಾಡ್ತಾ ಇದ್ರು, ಸ್ಕೂಲಲ್ಲೇ ಇದ್ರು ನಮ್ಮ ಬ್ಯಾಚ್ಮೇಟ್ ಅವರು. ಅವ್ರ ಕಡೆಯಿಂದ ಮತ್ತೆ ಸ್ಕೂಲಲ್ಲಿ ಈಗ ಯಾರು ಪ್ರೆಸೆಂಟ್ ಮಾಡ್ತಾ ಇದ್ರಲ್ವಾ, ಅವ್ರ ನಂಬರ್ಗಳು ತಗೊಂಡು ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಎಲ್ಲಾನು ಕನೆಕ್ಟ್ ಮಾಡಿ ಆ ರೀತಿಯಾಗಿ ಸಕ್ಸಸ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವಿದ್ಯಾರ್ಥಿಗಳು ನೆನಪಿಸ್ಕೊಂಡಿದ್ದು ನಮಗೂ ಹೆಮ್ಮೆ. ನಾವು ಧನ್ಯವಾದವನ್ನ ಅರ್ಪಿಸ್ತೀವಿ.
ನಾನು ನವೀನ್ ಕುಮಾರ್ ಅಂತ. ಎರಡ್ ಸಾವಿರ ಎರಡ್ ಸಾವಿರದ ಒಂದನೇ ಸಾಲಿನ ಆ ವರ್ಷದ ಆ ವರ್ಷ ಪಾಸ್ ಔಟ್ ಆಗಿರೋ ವಿದ್ಯಾರ್ಥಿಗಳು ನಾವೆಲ್ಲ. ನಾವೆಲ್ಲ ಎ ಸೆಕ್ಷನ್ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು. ಆ ಇವತ್ತು ಆಕ್ಚುಲಿ ಇಪ್ಪತ್ತೈದು ವರ್ಷ ಆದ್ಮೇಲೆ ನಾವು ಫಂಕ್ಷನ್ ನ ಮಾಡಿದ್ವಿ. ಇಲ್ಲಿ ಏನೋ ನಮ್ಮ ಹಳೆ ಟೀಚರ್ಸ್ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅವರು ಹಳೆ ಫ್ರೆಂಡ್ಸ್ ಎಷ್ಟೋ ಜನ ನಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ, ಅವ್ರನ್ನೆಲ್ಲ ನೋಡಿದಾಗ ಒಂದು ಒಂದು ಗೂಸ್ ಬಂಪ್ಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ. ಇದು ಎಲ್ಲಾರನ್ನು ಮೀಟ್ ಮಾಡಿದ್ವಿ, ತುಂಬಾ ಖುಷಿ ಆಗ್ತಿದೆ. ಇವತ್ತು ಈ ತರ ಒಂದು ಅವಾಗ ಅವಾಗ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು ಅನ್ಸುತ್ತೆ. ಆಮೇಲೆ family get together get together ತರ ಎಲ್ಲ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅನ್ಫಾರ್ಚುನೇಟ್ ಆಗಿ ಒಂದ್ ಒಂದಷ್ಟು ಜನ ನಾವು ಕಳ್ಕೊಂಡಿದೀವಿ. ಒಂದು ಕೆಲವು ಒಳ್ಳೆ ಟೀಚರ್ಸ್ ನ ನಾವು ಇವತ್ತು ಮಿಸ್ ಮಾಡ್ಕೊಂಡಿದೀವಿ. ಅದೇ ರೀತಿ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಗುರು ಇರ್ಬೋದು, ಆಮೇಲೆ ಇನ್ನೂ ಕೆಲವರು ಇರ್ಬೋದು ಬೇರೆ ಸೆಕ್ಷನ್ಸ್ ಅಲ್ಲಿ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ನೋವಿದೆ. ಸೊ ಅವ್ರಿಗೋಸ್ಕರ ನಾವು ಒಂದು ಒಂದು ನಿಮಿಷ ಮೌನಾಚರಣೆನೂ ಮಾಡಿದ್ವಿ ಇವತ್ತು. ಹೌದು, ಇದು ಈ ತರ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷ ಆದ್ಮೇಲೆ ಇವತ್ತು ಮಾಡ್ತಿರೋದು. ಅವರೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರನ್ನೆಲ್ಲ ಒಂದ್ ಕಡೆ ಸೇರ್ಸಿದ್ದು, ಆಮೇಲೆ ಅವ್ರನ್ನೆಲ್ಲ ಮೀಟ್ ಮಾಡಿದ್ದು, ಅದು ತುಂಬಾ ಖುಷಿ ಇದೆ. ಸೊ ಇದು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು.